ಇವು ಇಪ್ಪತ್ತೊಂದರವರೆಗೆ ಮೂರು ದಿನಗಳ ಕಾಲ ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೀತಿ. ಹತ್ತೊಂಬತ್ತನೇ ತಾರೀಕಿಗೆ ನೀವೆಲ್ಲ ಅರ್ಜಿ ಸ್ವೀಕರಿಸಿ ನಾಮಪತ್ರ ಸಲ್ಲಿಸಿ ಪ್ರಚಾರವನ್ನು ಕೈಗೊಂಡಿದ್ದೀರಿ. ಅದೇ ರೀತಿಯಾಗಿ ಇಪ್ಪತ್ತನೇ ತಾರೀಕಿನಲ್ಲಿ ನೀವೆಲ್ಲ ಮತದಾನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ನಿನ್ನೆ ಏನಪ್ಪಾ ಅಂದ್ರೆ ಮಂತ್ರಿ ಮಂಡಲದ ಮತ ಎಣಿಕೆ ಕಾರ್ಯ ಮುಗಿದಿತ್ತು. ಸಮಯದ ಅಭಾವದಿಂದ ಇವತ್ತು ನಾವೇನಪ್ಪ ಅಂದ್ರೆ ಜಿ ಎಸ್ ಚುನಾವಣೆಯ ಎಣಿಕೆ ಕಾರ್ಯವನ್ನು ಮುಕ್ತಾಯಗೊಳಿಸಿ ಈ ಸದ್ಯ ಏನಪ್ಪಾ ಅಂದ್ರೆ ಫಲಿತಾಂಶ ಪ್ರಕಟಿಸುವ ಒಂದು ಘಟ್ಟ. ಫಲಿತಾಂಶವನ್ನು ಈ ರೀತಿ ಸ್ಥಾನ ಮೊದಲ ಸ್ಥಾನವಾಯಿಸ್ ಹೇಳ್ತೀನಿ, ನಂತರ ಯಾರು ನಮ್ಗೆ ಎಷ್ಟು ಜನ ಇಲ್ಲಿ ಮಂತ್ರಿ ಮಂಡಲ ಬೇಕಾಗೈತಿ ಅವರ ಹೆಸರನ್ನು ಘೋಷಣೆ ಮಾಡ್ತೀನಿ. ಓಕೆ, ಈಗ ಕೊನೆಯಿಂದ ಮೊದಲನೇ ಇಪ್ಪತ್ತೊಂದನೇ ಸ್ಥಾನವನ್ನು ಕುಮಾರಿ ವಿದ್ಯಾಶ್ರೀ ಮೂವತ್ತ್ಮೂರು ಅಂಕಗಳ ಅಂಕ ಮೂವತ್ತ್ಮೂರು ಮತಗಳನ್ನು ಪಡೆದು ಇಪ್ಪತ್ತೊಂದನೇ ಸ್ಥಾನದಲ್ಲಿ. ಅದೇ ರೀತಿಯಾಗಿ ಇಪ್ಪತ್ತನೇ ಸ್ಥಾನದಲ್ಲಿ ಸಂ ಕುಮಾರಿ ಸಂಜನಾ ಮೂವತ್ತೆಂಟು ಮತಗಳನ್ನು ಪಡ್ಕೊಂಡು ಇಪ್ಪತ್ತನೇ ಸ್ಥಾನದಲ್ಲಿ. ಅದೇ ರೀತಿಯಾಗಿ ಕುಮಾರಿ ಭಾಗ್ಯಶ್ರೀ ನಲವತ್ತೊಂದು ಮತಗಳನ್ನು ಪಡ್ಕೊಂಡು ಹತ್ತೊಂಬತ್ತನೇ ಸ್ಥಾನದಲ್ಲಿ. ಕುಮಾರಿ ಶ್ವೇತಾ ನಲವತ್ಮೂರು ಮತಗಳನ್ನು ಪಡ್ಕೊಂಡು ಹದಿನೆಂಟನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ಮಹಾಲಕ್ಷ್ಮಿ ನಲವತ್ತಾರು ಮತಗಳನ್ನು ಪಡ್ಕೊಂಡು ಹದಿನೇಳು ಸ್ಥಾನದಲ್ಲಿದ್ದಾರೆ. ಕುಮಾರಿ ಕಾವ್ಯ ನಲವತ್ತೆಂಟು ಮತಗಳನ್ನು ಪಡ್ಕೊಂಡು ಹದಿನಾರನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ರಕ್ಷಿತಾ ಹದಿನೈ ಐವತ್ತೆರಡು ಮತಗಳನ್ನು ಪಡ್ಕೊಂಡು ಹದಿನೈದನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ಗಂಗಾ ಐವತ್ತೆರಡು ಮತಗಳನ್ನು ಪಡ್ಕೊಂಡು ಹದಿನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಕುಮಾರ್ ಗೋವಿಂದರಾಜ್ ಐವತ್ತೊಂಬತ್ತು ಮತಗಳನ್ನು ಪಡ್ಕೊಂಡು ಹದಿಮೂರನೇ ಸ್ಥಾನದಲ್ಲಿದ್ದಾರೆ. ಕುಮಾರ್ ರಾಜು ಮಲ್ಕಪ್ಪ ಅರವತ್ನಾಲ್ಕು ಮತಗಳನ್ನು ಪಡ್ಕೊಂಡು ಹನ್ನೆರಡನೇ ಸ್ಥಾನದಲ್ಲಿದ್ದಾರೆ. ಏ ಮಾತಾಡಬೇಡ. ಕುಮಾರಿ ಬಸಮ್ಮ ಅರವತ್ತೈದು ಮತಗಳನ್ನು ಪಡ್ಕೊಂಡು ಹನ್ನೊಂದನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ನೀಲಮ್ಮ ಅರವತ್ತೇಳು ಮತಗಳನ್ನು ಪಡ್ಕೊಂಡು ಹತ್ತನೇ ಸ್ಥಾನದಲ್ಲಿದ್ದಾರೆ.
ಎಲ್ಲ ನೀಲಮ್ ಎಲ್ಲ.
ಕುಮಾರಿ ಸಕ್ಕಮ್ಮ ಅರವತ್ತೆಂಟು ಮತಗಳನ್ನು ಪಡ್ಕೊಂಡು ಒಂಬತ್ತನೇ ಸ್ಥಾನದಲ್ಲಿದ್ದಾಳೆ. ಕುಮಾರ್ ಯಲ್ಲಪ್ಪ ಎಪ್ಪತ್ತು ಮತಗಳನ್ನು ಪಡ್ಕೊಂಡು ಎಂಟನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ಚಂದನ ಎಪ್ಪತ್ಮೂರು ಮತಗಳನ್ನು ಪಡ್ಕೊಂಡು ಏಳನೇ ಸ್ಥಾನದಲ್ಲಿದ್ದಾರೆ.
ಕುಮಾರ್ ರಾಜು ಲಕ್ಷ್ಮಣ್ ಎಪ್ಪತ್ತೇಳು ಮತಗಳನ್ನು ಪಡ್ಕೊಂಡು ಆರನೇ ಸ್ಥಾನದಲ್ಲಿದ್ದಾನೆ. ಕುಮಾರ್ ಶ್ರೀಕಾಂತ್ ಎಂಬತ್ತು ಮತಗಳನ್ನು ಪಡ್ಕೊಂಡು ಐದನೇ ಸ್ಥಾನದಲ್ಲಿದ್ದಾನೆ. ಕುಮಾರ್ ಬಂದಗಿ ಸಾಬ್ ಎಂಬತ್ತೈದು ಮತಗಳನ್ನು ಪಡ್ಕೊಂಡು ನಾಲ್ಕನೇ ಸ್ಥಾನದಲ್ಲಿದ್ದಾನೆ.
ಗುರು ಒಂದ್ ಸ್ವಲ್ಪ
ಕುಮಾರಿ ರೇಖಾ ತೊಂಬತ್ತೇಳು ಮತಗಳನ್ನು ಪಡ್ಕೊಂಡು ಮೂರನೇ ಸ್ಥಾನದಲ್ಲಿದ್ದಾಳೆ.
ಮೇಡಮ್.
ಕುಮಾರಿ ಅಂಬಿಕಾ ಒಂದು ನೂರ ಒಂದು ಮತಗಳನ್ನು ಪಡ್ಕೊಂಡು ಎರಡನೇ ಸ್ಥಾನದಲ್ಲಿದ್ದಾಳೆ. ಈಗ ಒಂದನೇ ಸ್ಥಾನದಲ್ಲಿ ಕುಮಾರ್ ಮಲ್ಲಿಕಾರ್ಜುನ್ ಒಂದು ನೂರ ಮೂರು ಮತಗಳನ್ನು ಪಡ್ಕೊಂಡು ಪ್ರಥಮ ಸ್ಥಾನದಲ್ಲಿ ಆ, ಈ ಒಂದು ಏನಪ್ಪಾ ಅಂದ್ರ ಆ ಮಂತ್ರಿ ಮಂಡಲ ಚುನಾವಣೆಯಲ್ಲಿ ಮತಗಳನ್ನು ಪಡ್ಕೊಂಡಿದ್ದಾರೆ.
ಎಲ್ಲೇನು ಮಲ್ಲಿಕಾರ್ಜುನ ಎಲ್ಲೇನು?
ಈಗ ಯಾರ ಗೆಲುವು ಯಾರು ಸೋತರು ಅನ್ನೋದು ಮುಖ್ಯ ಅಲ್ಲ. ಈಗ ನಾವು ಮಂತ್ರಿ ಮಂಡಲಕ್ಕೆ ಆಯ್ಕೆ ಮಾಡಿಕೊಳ್ಳುವಂತ ಅಭ್ಯರ್ಥಿಗಳ ಸಂಖ್ಯೆ ನಿಮ್ಗೆ ಈಗಾಗಲೇ ಹೇಳೇವು. ಎಷ್ಟು ಜನ ಆಯ್ಕೆ ಮಾಡ್ಕೋತೀನಿ ಅಂತ ಹೇಳೇವು? ಎಂಟು. ಆ ಎಂಟು ಜನಗಳು ಯಾರಪ್ಪ ಅಂದ್ರ, ಮೊದಲನೇದಾಗಿ ಮಲ್ಲಿಕಾರ್ಜುನ್ ಚಪ್ಪಾಳೆ, ಎರಡನೇದು ಅಂಬಿಕಾ, ಮೂರು ರೇಖಾ, ನಾಲ್ಕು ಬಂದ್ಗಿ ಸಾಬ್, ಐದು ಶ್ರೀಕಾಂತ್, ಆರು ರಾಜು ಲಕ್ಷ್ಮಣ್, ಏಳು ಚಂದನ, ಎಂಟು ಯಲ್ಲಪ್ಪ. ಈ ಎಂಟು ಜನಗಳನ್ನು ನಾವು ಮಂತ್ರಿ ಮಂಡಲ ಸೇರಿಸೋ ಜೊತೆಗೆ ಜೊತೆಗೆ ಇನ್ನೂ ನಾಲ್ಕು ಜನರನ್ನು ಹೆಚ್ಚುವರಿಯಾಗಿ ಮಂತ್ರಿ ಮಂಡಲದಲ್ಲಿ ಸೇರಿಸ್ಕೋಬೇಕಂತ ಖಾತೆಗಳನ್ನು ಡಿಸೈಡ್ ಮಾಡಿ ಇನ್ನು ನಾಲ್ಕು ಜನಗಳನ್ನು ನಾವು ಹೆಚ್ಚುವರಿಯಾಗಿ ಇದರಲ್ಲಿ ಸೇರಿಸ್ತಾ ಇದ್ದೇವೆ. ಅವ್ರು ಯಾರಪ್ಪ ಅಂದ್ರ, ಒಂಬತ್ತನೇ ಸ್ಥಾನ ಸಕ್ಕಮ್ಮ, ಹತ್ತು ನೀಲಮ್ಮ, ಹನ್ನೊಂದು ಬಸಮ್ಮ, ಹನ್ನೆರಡು ರಾಜು ಮಲ್ಕಪ್ಪ. ಈ ಹನ್ನೆರಡು ಜನಗಳನ್ನು ನಾವು ಮಂತ್ರಿ ಮಂಡಲದಲ್ಲಿ ಆ, ಸೇರ್ಪಡೆ ಮಾಡ್ತಿದ್ದೇವೆ. ಉಳಿದವರು ನಾವು ಆ, ಸೋತೆವು ಆ, ಅಂತ ಅನ್ಯತಾ ಭಾವಿಸಬೇಡ್ರಿ. ಇದು ಒಂದು ಚುನಾವಣೆ, ಇದು ಒಂದು ಏನಪ್ಪಾ ಅಂದ್ರೆ ಚುನಾವಣೆಯ ಅರಿವು ನಿಮ್ಮಲ್ಲಿ ಮೂಡಿಸುವಂತಹ ಒಂದು ಆ, ಏನಪ್ಪಾ ಅಂದ್ರ ಆ, ಪ್ರಕ್ರಿಯೆ ಅಷ್ಟೇ ಇದು. ಯಾವ ರೀತಿ ಚುನಾವಣೆ ನಡೀತೈತಿ ಏನಿಲ್ಲ, ಇಲ್ಲಿ ಸೋಲು ಗೆಲುವು ಮುಖ್ಯವಲ್ಲ. ಯಾರು ಏನೋ ಆ, ಗೆದ್ದವರು ಬೀಗಬೇಡ್ರಿ, ಡ್ಯಾನ್ಸ್ ಹೊಡಿಬೇಡ್ರಿ, ಕೂಗಾಡಬೇಡ್ರಿ. ಸೋತವರು ಅಳುವಂತ ವಿಷಯ ಅಲ್ಲ. ಸೊ ಕಾಮನ್ ಆಗಿ ಎಲ್ಲರೂ ಸಮಾನವಾಗಿ ಸ್ವೀಕರಿಸ್ರಿ. ಆ ಇಲ್ಲಿವರೆಗೂ ಈ ಚುನಾವಣೆ ಪ್ರಕ್ರಿಯೆ ನಡೆಯಲು ಎಲ್ಲರೂ ಸಹಕಾರ ಕೊಟ್ಟರು ಧನ್ಯವಾದ ತಿಳಿಸುತ್ತಾ, ಈಗ ಜಿ ಎಸ್ ಚುನಾವಣೆಯ ಫಲಿತಾಂಶವನ್ನು ಆ, ನಮ್ಮ ಶಾಲೆಯ ಆ, ಮುಖ್ಯ ಗುರುಗಳು ಹಾಗೂ ಚುನಾವಣೆ ಆಯುಕ್ತರು ಘೋಷಿಸಬೇಕಂತ ಅನ್ಕೋತೀನಿ.
ಮಂತ್ರಿಮಂಡಲದ ಫಲಿತಾಂಶವನ್ನ ಆಲಿಸಿದ್ದೀರಿ. ಬಹಳಷ್ಟು ಜನ ಖುಷಿಯಲ್ಲಿದ್ದೀರಿ. ತಮ್ಮ ಖುಷಿಯನ್ನ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ವ್ಯಕ್ತಪಡಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದ.
ಹಾಗೂ ಫಲಿತಾಂಶವನ್ನ ಘೋಷಣೆ ಮಾಡಿರ್ತಕ್ಕಂಥ ಶ್ರೀಯುತ ಹಯಾತ್ ಸರ್ ಅವರಿಗೂ ಕೂಡ ಧನ್ಯವಾದಗಳು. ಈಗ ತಾವೆಲ್ಲರೂ ಅತ್ಯಂತ ಕಾತುರದಿಂದ ಕಾಯ್ತಿರ್ತಕ್ಕಂಥ ರಿಸಲ್ಟ್ ಯಾವುದು ಅಂದ್ರೆ, ನಮ್ಮ ಸರಕಾರಿ ಪ್ರೌಢಶಾಲೆ ಹರನೂರ್ ಶಾಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಧಾನಮಂತ್ರಿಯ ಸ್ಥಾನಕ್ಕಾಗಿ ಇರ್ತಕ್ಕಂಥ ಚುನಾವಣೆಯ ಫಲಿತಾಂಶ. ಆ ಫಲಿತಾಂಶವನ್ನ ಈ ರೀತಿ ಘೋಷಣೆ ಮಾಡ್ತೀನಿ. ಇಲ್ಲಿ ಒಟ್ಟು ನಾಲ್ಕು ಜನ ಏನ್ ಮಾಡಿದ್ರಿ ಅಂತಂದ್ರೆ ಕಂಟೆಸ್ಟ್ ಮಾಡಿದ್ರಿ, ನಾಲ್ಕು ಜನ ಅಭ್ಯರ್ಥಿಗಳು. ಅದರಲ್ಲಿ ಅಜಲಾನ, ಅಶ್ವಿನಿ, ಭರತ್ ಕುಮಾರ್, ಮಹಾಲಕ್ಷ್ಮಿ. ಹೌದಾ? ಈಗ ಈ ನಾಲ್ಕು ಜನರಲ್ಲಿ ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಕುಮಾರಿ ಮಹಾಲಕ್ಷ್ಮಿ ಹದಿನಾರು ಮತಗಳನ್ನ ಪಡೆದಿದ್ದಾಳೆ. ಹಾಗೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಕುಮಾರಿ ಅಶ್ವಿನಿ ಇಪ್ಪತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ದಾಳೆ. ಇನ್ನ ಎರಡನೇ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು ಕುಮಾರ್ ಭರತ್ ಕುಮಾರ್ ಅರವತ್ತೊಂದು ಅಂಕಗಳನ್ನ ಮತಗಳನ್ನ ಪಡೆದಿದ್ದಾನೆ. ಇನ್ನ ಮೊದಲನೇ ಸ್ಥಾನವನ್ನು ತಮಗೆಲ್ಲರಿಗೂ ಈಗಾಗಲೇ ಗೊತ್ತಾಯಿತು, ಕುಮಾರ್ ಅಜಲಾನ ಈ ಅಭ್ಯರ್ಥಿಯು ಎಪ್ಪತ್ಮೂರು ಮತಗಳನ್ನ ಪಡೆದುಕೊಂಡು ಮೊದಲನೇ ಸ್ಥಾನದಲ್ಲಿದ್ದಾನೆ. ಇಲ್ಲಿಯೂ ಕೂಡ ಏನ್ ಮಾಡ್ತೀವಿ, ಹೇಗೆ ಮಂತ್ರಿಮಂಡಲವನ್ನ ಎಂಟು ಜನರ ಬದಲಾಗಿ ಹನ್ನೆರಡು ಜನ ತಗೊಂಡ್ರು, ಹಾಗೇನೆ ಇಲ್ಲಿ ಈರುವರಿಗೆ ಸ್ಥಾನ ಕೊಡಲಾಗುತ್ತೆ. ಎಪ್ಪತ್ಮೂರು ಮತಗಳನ್ನ ಪಡೆದಿರ್ತಕ್ಕಂಥ ಪ್ರಥಮ ಸ್ಥಾನವನ್ನ ಪಡೆದ ಕುಮಾರ ಅಜಲಾನ ಇವನು ಮಂತ್ರಿಮಂಡಲದ ಹೆಡ್ ಅಂದ್ರೆ ಪ್ರಧಾನಮಂತ್ರಿ. ಹೌದಾ? ಇನ್ನ ಈ ಇಡೀ ಮಂತ್ರಿಮಂಡಲವನ್ನ ಏನ್ ಮಾಡ್ತಕ್ಕಂಥವ್ರು, ಹಿಡಿದಿಡ್ತಕ್ಕಂಥವ್ರು ಅಂದ್ರೆ ಅವರನ್ನ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ, ಇದು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಎನ್ನುವುದನ್ನ ಕ್ರಿಟಿಸೈಸ್ ಅಂದ್ರೆ ವಿಮರ್ಶೆ ಮಾಡ್ತಕ್ಕಂಥ ಕೆಲಸ. ಅದು ಇಡೀ ಮಂತ್ರಿಮಂಡಲ ಅಷ್ಟೇ ಇದ್ರೆ ವಿರೋಧ ಪಕ್ಷದ ನಾಯಕನ ಸ್ಥಾನನೂ ಅಷ್ಟೇ ಇರ್ತದ. ಆ ವಿರೋಧ ಪಕ್ಷದ ನಾಯಕನ ಸ್ಥಾನ ಕುಮಾರ್ ಭರತ್ ಕುಮಾರ್ ಈತನಿಗೆ ಆ ಹೋಗ್ತದ. ಇದಿಷ್ಟು ಮಂತ್ರಿಮಂಡಲ ಮತ್ತು ಪ್ರಧಾನಮಂತ್ರಿಯ ಆ ಮಂತ್ರಿಗಳ ಏನು ಅಂತಂದ್ರೆ ಫಲಿತಾಂಶದ ವಿವರಣೆ ತಮ್ಗೆಲ್ಲರಿಗೂ ಗೊತ್ತಾಯ್ತು. ಫಲಿತಾಂಶವನ್ನು ವೀಕ್ಷಿಸಿರ್ತಕ್ಕಂಥ ತಮಗೆಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಕಡೆಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು.
ಮಂತ್ರಿಮಂಡಲ ಹಾಗೂ ಜಿ ಎಸ್ ಚುನಾವಣೆಯ ಫಲಿತಾಂಶ ಈಗಾಗಲೇ ಹೊರಬಿದ್ದಿದೆ. ಒಟ್ಟಾರೆ ಈ ಚುನಾವಣೆಯ ಪ್ರಕ್ರಿಯೆ ಬಗ್ಗೆ ನಮ್ಮ ಹನುಮಂತಪ್ಪ ಗುರುಗಳು ಒಂದೆರಡು ಮಾತುಗಳನ್ನು ಹೇಳಿ ಇದೊಂದು ಚುನಾವಣೆ ಫಲಿತಾಂಶ ಕಾರ್ಯವನ್ನು ಮುಕ್ತಾಯಗೊಳಿಸೋದು ಕೇಳ್ಕೊತೀನಿ.
ಹಿಡಿದುಕೊಂಡು ಫಲಿತಾಂಶ ಹೊರ ಹಾಕುವುದರವರೆಗಿನ ಪ್ರಕ್ರಿಯೆಗಳು ಏನಿವೆ ಇಲ್ಲ ಸ- ಕಾನೂನು ಪ್ರಕಾರ ವಿಧಿವತ್ತಾಗಿ, ಹಾಗೆಯೇ ನಮ್ಮ ಶಾಲೆಯಲ್ಲಿ ಕೂಡ ಆ ಒಂದು ಪ್ರಕ್ರಿಯೆಯನ್ನ ನಾವು ನೆರವೇರಿಸಿದ್ವಿ. ಈ ಒಂದು ಪ್ರಕ್ರಿಯೆಯಲ್ಲಿ ಬಹಳ ಮುತುವರ್ಜಿಯನ್ನ ವಹಿಸಿ ಸಾಕಷ್ಟು ಆಸಕ್ತಿಯಿಂದ ಕೆಲಸವನ್ನ ನಿರ್ವಹಿಸಿರ್ತಕ್ಕಂತಹ ಆ, ಅವರಲ್ಲಿ ಮೊದಲಿಗೆ ಅಂದ್ರೆ ನಮ್ಮ ಗಣಿತ ಶಿಕ್ಷಕರು ಹಯಾತ್ ಸರ್ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀನಿ. ಸುಮಾರು ಬೇರೆ ಬೇರೆ ಸಂ- ವರ್ಷಗಳಲ್ಲಿ ನಾವು ಸಹಜವಾಗಿ ಸುಮ್ಮನೆ ನಾಮಪತ್ರ ಸ್ವೀಕರಿಸೋದು, ಮತದಾನ ಮಾಡಿಸಿಕೊಳ್ಳೋದು, ಅಲ್ಲೇ ಫಲಿತಾಂಶವನ್ನ ನಾವು ಡಿಕ್ಲೇರ್ ಮಾಡೋದು, ಇಷ್ಟೇ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ವಿ. ಈ ವರ್ಷ ನಿಮಗೆ ವಿಶೇಷವಾದಂತಹ ರೀತಿಯಲ್ಲಿ ಈ ಒಂದು ಚುನಾವಣೆ ಹೇಗಿರ್ತದ, ಅಧಿಸೂಚನೆ ಯಾರು ಯಾರು ಹೊರಡಿಸ್ತಾರ ಮತ್ತು ಅಲ್ಲಿ ಚುನಾವಣಾ ಅಧಿಕಾರಿಗಳು ಯಾರು ಇರ್ತಾರ, ಚುನಾವಣಾ ಪ್ರಕ್ರಿಯೆಗಳು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ನೆರವೇರ್ತಾವ ಮತ್ತು ಅಭ್ಯರ್ಥಿಗಳು ಹೇಗೆ ನಾಮಪತ್ರವನ್ನು ಸಲ್ಲಿಸಬೇಕು ಮತ್ತು ನಾಮಪತ್ರವನ್ನ ಹೇಗೆ ಹಿಂಪಡಿಬೇಕು ಮತ್ತೆ ನಾಮಪತ್ರಕ್ಕೆ ಸಲ್ಲಿಸಲು ಇರುವಂತಹ ಒಂದು ಠೇವಣಿ ಎಷ್ಟು ಮತ್ತು ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಅಭ್ಯರ್ಥಿಗಳು ಹೇಗೆ ಮತದಾರರನ್ನ ಹೆ- ಒ- ಒಲಿಸ್ಕೊಳ್ಬೇಕು, ಜೊತೆಗೆ ಚುನಾವಣೆ ಹೇಗೆ ನಡೀತದ, ಫಲಿತಾಂಶವನ್ನು ಕೂಡ ಅಂದ್ರೆ ಎಣಿಕೆಯು ಕೂಡ ಹೇಗೆ ನಡೀತದ, ಫಲಿತಾಂಶ ಕೂಡ ಹೇಗೆ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಇವೆಲ್ಲವೂ ನಿಮ್ಮ ಕಣ್ಣೆದುರೇ ನಡೆದಿರುವಂತದ್ದು. ಇಲ್ಲಿ ಸೋಲು ಗೆಲುವು ಅನ್ನೋ ಮುಖ್ಯವಾಗಿ ನಮಗೆ ನಾಳಿನ ನಾಯಕರಾದ ನಾವುಗಳು, ನಾಳಿನ ಮತದಾರರಾದ ನಾವೆಲ್ಲರೂ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನ ನಾವು ಮನವರಿಕೆ ಮಾಡ್ಕೊಳ್ಬೇಕು ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವಂಥದ್ದು. ಮತ್ತು ತಮಗೆ ಈ ಖಾತೆಯನ್ನ ನಾವು ಏನ್ ಮಾಡ್ತಾ ಇದೀವಿ, ಎಲ್ಲರೂ ಕೂಡಿ ಯಾರು ಆಹಾರ ವಿದ್ಯಾರ್ಥಿಗಳು ಖಾತೆಗೆ ಅನ್ನೋದನ್ನು ನೋಡಿ ನಾವು ಹಂಚಿಕೆಯನ್ನ ಮಾಡ್ತೀವಿ. ತಮ್ಮ ತಮ್ಮ ಕಾರ್ಯವನ್ನ ಹಂಚಿಕೆ ಮಾಡಿರ್ತಕ್ಕಂಥ ಖಾತೆಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿಕೊಂಡು ಈ ಶಾಲೆಯನ್ನ ಆ, ಸರಳವಾದಂತಹ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾದಂತಹ ರೀತಿಯಲ್ಲಿ ವಾತಾವರಣವನ್ನು ನಿರ್ಮಿಸಿಕೊಂಡು ತಾವೆಲ್ಲರೂ ಹೋಗಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಹಾಗೆ ನೋಡಿದ್ರೆ ನನ್ನನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಬಹಳ ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಂಡಿದ್ರು ಅಂತ ನನಗನ್ನಿಸ್ತದ. ನಾನೇ ಅತ್ಯಂತ ಕಡಿಮೆ ಅಂತ ನನಗನ್ನಿಸ್ತದ. ಯಾಕಂದ್ರೆ ಸ್ವಲ್ಪ ಮಟ್ಟಿನ ಬೇರೆ ಬೇರೆ ಕೆಲಸಗಳು ಅಥವಾ ಇನ್ಯಾವುದೋ ಇದರಲ್ಲಿ ಆಸಕ್ತಿ ವಹಿಸಿರುವುದರಿಂದ ನನಗೆ ಧಾನ್ಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹೀಗೆ ಇಂತಹ ಒಂದು ಕಾರ್ಯಕ್ರಮಗಳನ್ನ ತಮಗೆಲ್ಲರಿಗೂ ಇದೊಂದು ಶೈಕ್ಷಣಿಕ ಭಾಗವಾಗಿ ಸಹಪಠ್ಯ ಚಟುವಟಿಕೆಯ ಭಾಗವಾಗಿ ಈ ಒಂದು ಚುನಾವಣೆ ನಡೆದಿರುವುದರಿಂದ ಇದೊಂದು ಆ, ಇನ್ನೊಂದು ಶಾಲೆಯಲ್ಲಿ ಸಾಕ್ಷರತಾ ಕ್ಲಬ್ ಅಂತದ, ಆ ಸಾಕ್ಷರತಾ ಕ್ಲಬ್ನ ಅಡಿಯಲ್ಲಿ ಈ ಕೆಲಸವನ್ನ ನಡೆದಿರುವಂತದ್ದು ಕೂಡ ಈ ಮತದಾರರ ಸಾಕ್ಷರತಾ ಕ್ಲಬ್ಬಿನ ಅಡಿಯಲ್ಲಿ ಈ ಒಂದು ಕೆಲಸ ಆಗಿರೋದ್ರಿಂದ ತಮ್ಮ ಆ ಒಂದು ಕ್ಲಬ್ಬಿನ ವತಿಯಿಂದ ಕೂಡ ಮಕ್ಕಳೆಲ್ಲರಿಗೂ ಮತ್ತು ಈ ಕಾರ್ಯಕ್ರಮವನ್ನು ಸಹಜವಾಗಿ ಮತ್ತು ಉತ್ಸಾಹದ ಭರಿತವಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗುರುಗಳಿಗೂ ಗುರುಮಾತೆಯರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.